ಆಳಂದ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಶಾಸಕ ಬಿ.ಆರ್. ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ 2026 ಮತ್ತು 27ನೇ ಸಾಲಿನಲ್ಲಿ ಕರಡು ಅಭಿವೃದ್ಧಿ ಕುರಿತು ತಾಲೂಕಾ ಅಭಿವೃದ್ಧಿ ಮತ್ತು ಯೋಜನಾ ಸಮಿತಿ ಸಭೆ ಜರುಗಿತು. ಆಳಂದ ತಾಲೂಕಿನ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರಾದ ಬಿ.ಆರ್. ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ 2026 ಮತ್ತು 27ನೇ ಸಾಲಿನಲ್ಲಿ ಕರಡು ಅಭಿವೃದ್ಧಿ ಕುರಿತು ತಾಲೂಕಾ ಅಭಿವೃದ್ಧಿ ಮತ್ತು ಯೋಜನಾ ಸಮಿತಿ ಸಭೆ ಜರುಗಿತು.
28 ಇದಾವೆ. ಇವತ್ತು ನಾವು ದುಡ್ಡು ಖರ್ಚು ಮಾಡಿ ಕಟ್ಟಂತ ಕೋಣೆಗಳು ಅದು ಉಪಯೋಗ ಆಗಲ್ಲ ಮತ್ತು ಖಾಲಿ ಬೀಳ್ತವೆ, ಅದು ದುರುಪಯೋಗ ಕೂಡ ಆಗ್ತದೆ. ಸರ್ಕಾರದಿಂದ ಹಣ ಖರ್ಚಾಯಿತು, ಆದ್ರೆ ನಾವು ಈ ಜನಪ್ರತಿನಿಧಿಗಳ ಜೊತೆಗೆ ಚರ್ಚೆ ಮಾಡಿದ್ರೆ ಬಹುಶಃ ನಿಮಗೆ ಚಿತ್ರ ಸಿಗ್ತಿತ್ತು. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಜೊತೆಗೆ, ಅಲ್ಲಿ ಸ್ಥಳೀಯರ ಜೊತೆಗೆ ಚರ್ಚೆ ಮಾಡಿಲ್ಲ. ನಮ್ಮ ಶಿಕ್ಷಕರು ಮಾಡಲಿಲ್ಲ, ಹೆಡ್ ಮಾಸ್ಟರ್ಗಳು ಮಾಡಲಿಲ್ಲ, BO ಮಾಡಿಲ್ಲ. ನಮ್ಗೆ ಎಷ್ಟು ರೂಮ್ ಬೇಕು, ಎಷ್ಟು ರೂಮ್ ಬೇಕು ಅಂತ ನಮ್ಮ ಕಾರ್ಯಕರ್ತರು ಹೇಳಿದ್ರು, ನಮ್ಮ ಪಂಚಾಯತ್ ಸದಸ್ಯರು ಹೇಳಿದ್ರು, ನಾವು ಮಾಡಿಬಿಟ್ವಿ. ದುಡ್ಡಂತೂ ವ್ಯರ್ಥ ಆಯ್ತು, ಆದ್ರೆ ಕೆಲಸ ಆಗಲಿಲ್ಲ. ಬಹಳ ಮುಖ್ಯವಾಗಿ ನಮ್ಮ ಪರಿಸರವನ್ನ ಕಾಪಾಡುವಂಥದ್ದು ಇವತ್ತಿನ ಜಗತ್ತಿನ ಅತ್ಯಂತ ಜರೂರಿ ಕೆಲಸ ಆಗಿದೆ. ಜಗತ್ತಿನಲ್ಲಿ ಇವತ್ತು ತಾಪಮಾನ ದಿನದಿನಕ್ಕೆ ಹೆಚ್ಚುತ್ತಾ ಇದೆ. ಈ ತಾಪಮಾನದಿಂದ ಅನೇಕ ದುಷ್ಪರಿಣಾಮಗಳು ಆಗ್ತಾ ಇದ್ದಾವೆ. ಆ ತಾಪಮಾನವನ್ನು ತಗ್ಗಿಸಬೇಕಾದ್ರೆ ನಾವೆಲ್ಲ ಕಡೆ ಅರಣ್ಯವನ್ನು ಬೆಳೆಸಬೇಕಾಗ್ತದೆ. ಬಹುಶಃ ಅರಣ್ಯ ಬೆಳೆಸೋದು ಯಾವ ರಾಜಕಾರಣಿಗಳು ಕೂಡ ಮಾತಾಡೋದಿಲ್ಲ, ಅದರ ಬಗ್ಗೆ ಚರ್ಚೆ ಮಾಡೋದಿಲ್ಲ, ವಿಧಾನಸಭೆಯಲ್ಲಿ ಚರ್ಚೆ ಆಗಲ್ಲ, ಮತ್ತೆ ಎಲ್ಲಿ ಕೂಡ ಚರ್ಚೆ ಆಗಲ್ಲ. ಅದಕ್ಕೆ ಸಾಕಷ್ಟು ಮಟ್ಟದಲ್ಲಿ ದುಡ್ಡು ಬರ್ತಾ ಇದೆ. ನರೇಗಾದಲ್ಲಿ ಈ ಅರಣ್ಯವನ್ನು ಬೆಳೆಸುವಂತ ಅವಕಾಶ ನಮಗಿದೆ. ಅರಣ್ಯ ಇಲಾಖೆಯಿಂದ ಕೂಡ ದುಡ್ಡು ಬರ್ತದೆ. ಆದ್ರೆ ಅದ್ರ ಕಡೆ ಯಾವ ಪಂಚಾಯತ್ ಅವರು ಗಮನ ಕೊಡಲ್ಲ, ಶಾಸಕರು ಗಮನ ಕೊಡಲ್ಲ, ಯಾವ ಜನಪ್ರತಿನಿಧಿಗಳು ಗಮನ ಕೊಡಲ್ಲ. ಅರಣ್ಯ ನಾವು ಬೆಳೆಸದೇ ಹೋಗಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಆಕ್ಸಿಜನ್ ಕೂಡ ಸಿಗುವಂಥದ್ದಿಲ್ಲ. ಅಷ್ಟು ಗಂಭೀರವಾದಂಥ ಸಮಸ್ಯೆ ಇದೆ. ಈ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ, ಮುಂಬೈ, ಕಲ್ಕತ್ತಾ, ದೆಹಲಿಯಲ್ಲಿ ಆಕ್ಸಿಜನ್ ಕ್ಲಿನಿಕ್ ಬಂದಿದ್ದಾವೆ. ನಮಗೆ ಆಕ್ಸಿಜನ್ ಕಡಿಮೆ ಆದ್ರೆ ತಕ್ಷಣ ಆಕ್ಸಿಜನ್ ಸಿಗುವಂತ ಆಸ್ಪತ್ರೆಗೆ ಹೋಗಿ ಆಕ್ಸಿಜನ್ ತಗೊಂಡು ಬೇಕು, ಬೇಡಿಕೆ ಏನಿದೆ, ಏನ್ ಮಾಡ್ಬೋದು ಅನ್ನೋದನ್ನ ನೀವು ತಾವೆಲ್ಲ ಕಚೇರಿಗೆ ಬಂದು. ಇಷ್ಟೆಲ್ಲ ಆಗ್ತವೋ ಆಗಲ್ಲ ಅನ್ನೋದು ಬೇರೆ, ಆದ್ರೆ ಯೋಜನಾಬದ್ಧವಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು. ದೇಶ ಅತ್ಯಂತ ಹಿಂದುಳಿದಂತ ಪ್ರದೇಶ ಮತ್ತು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ಪ್ರದೇಶ. ಇಂಥ ಒಂದು ದೊಡ್ಡ ದೇಶದಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ಇಂಥ ಕೆಲಸ ಆಗಬೇಕು ಅಂತೇಳಿ ದೆಹಲಿಯಲ್ಲೋ, ಬೆಂಗಳೂರಿನಲ್ಲೋ, ಕಲಬುರಗಿಯಲ್ಲಿ ಕೂತು ಮಾಡಿದ್ರೆ ಅದು ಸರಿಯಾಗೋದಿಲ್ಲ.
ಹಾಗಾಗಿ ಇವತ್ತು ಅಭಿವೃದ್ಧಿ ದಾರಿ ನಾವು ಹಳಿತಪ್ಪಿ ಹೋಗಿದೆ. ವಿಕೇಂದ್ರೀಕರಣ ಏನು ಮಹಾತ್ಮ ಗಾಂಧೀಜಿಯವರು ಕನಸು ಕಂಡಿದ್ರು. ತದನಂತರ ರಾಜೀವ್ ಗಾಂಧಿಯವರು ಸಂವಿಧಾನಕ್ಕೆ 73 ಮತ್ತು 74ನೇ ತಿದ್ದುಪಡಿ ತಂದು ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಗಟ್ಟಿಯಾಗಿ ಬೆಳೆಸೋದಕ್ಕೋಸ್ಕರ ಜಿಲ್ಲಾ ಮಟ್ಟದಲ್ಲಿ ಯೋಜನಾ ಸಮಿತಿಯನ್ನು ರಚನೆ ಮಾಡಲೇಬೇಕು ಅನ್ನುವಂಥ ಕಡ್ಡಾಯವಾದಂಥ ಸಂವಿಧಾನದ ತಿದ್ದುಪಡಿ ಆಗಿದೆ. 35 ವರ್ಷ ಆಯಿತು ಸಂವಿಧಾನ ತಿದ್ದುಪಡಿ ಆಗಿ. ನನ್ನ ಅನುಭವಕ್ಕೆ ಕಲಬುರಗಿ ಜಿಲ್ಲೆಯಲ್ಲಿ ನನ್ನ 40 ವರ್ಷದ ಅವಧಿಯಲ್ಲಿ ಎಲ್ಲಿ ಕೂಡ ಜಿಲ್ಲಾ ಅಭಿವೃದ್ಧಿ ಯೋಜನಾ ಸಮಿತಿ ರಚನೆ ಆಗಿಲ್ಲ. ರಚನೆ ಆಗಿದ್ರು ಕೂಡ ಸಭೆ ಸೇರಿಲ್ಲ, ಸಭೆ ಸೇರಿದ್ರು ಕೂಡ ಪ್ರಸ್ತಾವನೆಗಳು ಬಿಟ್ಟಿಲ್ಲ. ಈ ಇವತ್ತಿನ ಪರಿಸ್ಥಿತಿ ಈ ಥರ ಇದೆ. ಇದು ಯಾರ ಮೇಲೆ ಆರೋಪ ಮಾಡಲ್ಲ ನಾವು. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳು ನನ್ನನ್ನು ಯೋಜನಾ ಆಯೋಗದ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಮಾಡಿದ ಮೇಲೆ ನಾನು ಒಂದು ವೈಜ್ಞಾನಿಕವಾದಂಥ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಮೊದಲು ಕಲಬುರಗಿ ವಿಭಾಗದ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದೆ. ಆಮೇಲೆ ಗದಗಿನಲ್ಲಿ ಬೆಳಗಾವಿ ವಿಭಾಗದ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದೆ. ಬೆಂಗಳೂರಿನಲ್ಲಿ ಬೆಂಗಳೂರು ವಿಭಾಗದ ಅಧಿಕಾರಿಗಳ ಚರ್ಚೆ ಮಾಡಿದ್ದೀನಿ. ಈ ಬರುವ 27ನೇ ತಾರೀಕಿನ ದಿವಸ ಮೈಸೂರಿನಲ್ಲಿ ಹೋಗಿ ಮೈಸೂರು ಆ 7, 8 ಜಿಲ್ಲೆಯ
ಈ ಸಂದರ್ಭದಲ್ಲಿ ಮಾನಪ್ಪ ಕಟ್ಟಿಮನಿ, ಶಂಭುಲಿಂಗ್ ಹಿರೇಮಠ್, ವಿಜಯಲಕ್ಷ್ಮಿ, ಡಾಕ್ಟರ್ ಯಲ್ಲಪ್ಪ ಇಂಗಳೆ, ಸುನೀತಾ ರೆಡ್ಡಿ, ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು. Prabhugouda, on spot news, Aland. Star Life Care ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಲಬುರಗಿಯಲ್ಲಿ ಸ್ತ್ರೀರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಸ್ಟಾರ್ ಲೈಫ್ ಕೇರ್ ಪ್ರತ್ಯೇಕ ಆಸ್ಪತ್ರೆ ಆರಂಭ. ಮಹಿಳಾ ವೈದ್ಯರು, ಸಿಬ್ಬಂದಿ ಹೊಂದಿರುವ ಕಲ್ಯಾಣ ಕರ್ನಾಟಕದ ಮೊದಲ ಆಸ್ಪತ್ರೆ ಸ್ಟಾರ್ ಲೈಫ್ ಕೇರ್ ಕಲಬುರಗಿ ಜಿಲ್ಲೆಯ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸ್ಟಾರ್ ಲೈಫ್ ಕೇರ್ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬಿಯಾಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶುವಿನ ಎನ್ಐಸಿಯು, ಶಿಶುವಿಗೆ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ಸ್ಟಾರ್ ಲೈಫ್ ಕೇರ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಲೈಫ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 9035435408.